ವಿಶ್ವಮಾನವ ತತ್ವ ಸಾರಿದ ಕುವೆಂಪು ಅವರ ವಿಚಾರ ಕ್ರಾಂತಿಗೆ ಆಹ್ವಾನ ಹಾಗೂ ಸಂಸ್ಕೃತಿ ಕ್ರಾಂತಿ ಕಹಳೆ ನಾಂದಿ ಭಾಷಣಗಳಿಗೆ 50 ವರ್ಷವಾದ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಕೋಲಾರದಲ್ಲಿ ನಿನ್ನೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಂಸ್ಕೃತಿ ಚಿಂತಕ ಎಲ್.ಎನ್. ಮುಕುಂದರಾಜ್, ಸಾಹಿತಿ ಡಾ.ವಿ. ಚಂದ್ರಶೇಖರ್ ನಂಗಲಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಎಲ್.ಎನ್. ಮುಕುಂದರಾಜ್, ಕುವೆಂಪು ಎಂದು ರಕ್ತಕ್ರಾಂತಿ ಪ್ರತಿಪಾದಿಸಲಿಲ್ಲ. ವಿಚಾರ ಕ್ರಾಂತಿ, ಸಂಸ್ಕೃತಿ ಕ್ರಾಂತಿಯಿಂದಲೇ ಸಮಾಜದಲ್ಲಿ ದೊಡ್ಡ ಬದಲಾವಣೆ ಸಾಧ್ಯ ಎಂದು ಅವರು ನಂಬಿದ್ದರು. ನಾವು ಬದಲಾದರೆ ಸಮಾಜ ಬದಲಿಸಬಹುದು ಎನ್ನುವುದು ಕುವೆಂಪು ಸಂದೇಶವಾಗಿತ್ತು ಎಂದು ತಿಳಿಸಿದರು.
ವಿಚಾರದ ಕ್ರಾಂತಿ, ಸಂಸ್ಕೃತಿ ಕ್ರಾಂತಿ, ನಿರಂಕುಶ ಮತಿತ್ವದ ಕ್ರಾಂತಿ, ಈ ತರದ ಒಂದು ಮನುಷ್ಯ ಪ್ರಜ್ಞೆಯ ಒಳಗೆ ಆಗಬಹುದಾದ ಬದಲಾವಣೆ ಇದೆಯಲ್ಲ, ಅದನ್ನ ಕುರಿತಂತೆ ಕುವೆಂಪು ಅವರು ಅನೇಕ ಕಡೆ ಮಾಡಿರುವಂತದ್ದನ್ನ ನಾವು ನೋಡಿದ್ದೀವಿ.
ಆಹ್ವಾನ ಮತ್ತು
ಡಾ.ವಿ. ಚಂದ್ರಶೇಖರ್ ನಂಗಲಿ, ಕುವೆಂಪು ಅವರಿಂದಲೇ ಕನ್ನಡ ವಿಚಾರ ಸಾಹಿತ್ಯ ಪ್ರಕಾರ ಆರಂಭವಾಗಿದ್ದು, ಅವರ ಎಲ್ಲ ಕೃತಿಗಳಲ್ಲಿ ನಾವು ವಿಶ್ವ ಮಾನವ ಸಂದೇಶ ಸಾರಿರುವುದನ್ನು ಕಾಣಬಹುದು ಎಂದರು.
ನನ್ನ ಎಲ್ಲ ಕೃತಿಗಳನ್ನು ನೀವು ಓದದೇ ಇದ್ರೂ ಪರವಾಗಿಲ್ಲ, ವಿಶ್ವಮಾನವ ಸಂದೇಶವನ್ನು ಸಪ್ತಸೂತ್ರ ಪಂಚಮಂತ್ರ ಪಾಲನೆ ಮಾಡಿ. ಕನ್ನಡ ವಿಚಾರ ಸಾಹಿತ್ಯ ಎಂಬ ಪ್ರಕಾರ, ಲಿಟರರಿ ಜನರ್ ಆರಂಭ ಆಗಿದ್ದೇ ಕುವೆಂಪು ಅವರು.